Mysore ಜಿಲ್ಲಾ ಪತ್ರಕರ್ತರ ಅಭ್ಯುದಯ ಸಹಕಾರ ಸಂಘದ ವತಿಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಸಾಲಿನ ಒಂಬತ್ತನೇ ಸರ್ವ ಸದಸ್ಯರ ವಾರ್ಷಿಕ ಸಭೆಯು ಪತ್ರಕರ್ತರ ಭವನದಲ್ಲಿ ಅಧ್ಯಕ್ಷತೆ ಕೆ ದೀಪಕ್ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಿತು. ಇನ್ನು ನಡೆದ ಸಭೆಯನ್ನ ಸಂಘದ ಅಧ್ಯಕ್ಷ ದೀಪಕ್, ಉಪಾಧ್ಯಕ್ಷ ಹನಗೋಡು ನಟರಾಜ್ ಸೇರಿದಂತೆ ಎಲ್ಲಾ ನಿರ್ದೇಶಕರುಗಳು ದೀಪ ಬೆಳಗಿಸುವ ಮೂಲಕ ಉದ್ಘಾಟನೆಯನ್ನ ನೆರವೇರಿಸಿದರು. ಇನ್ನು ನಡೆದ ಕಾರ್ಯಕ್ರಮದಲ್ಲಿ ಸಂಘದ ಕಾರ್ಯದರ್ಶಿ ವನಿತಾ ಶ್ರೀ ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯ ನೋಟಿಸ್ ಅನ್ನ ಓದಿ ದಾಖಲು ಮಾಡಿದರೆ, ಸಂಘದ ಉಪಾಧ್ಯಕ್ಷ ಹನಗೋಡು ನಟರಾಜ್ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ಸಂಘದ ಎಂಟನೇ ಸರ್ವ ಸದಸ್ಯರ ಸಭೆಯ ನಡಾವಳಿಗಳನ್ನ ಸದಸ್ಯರಿಗೆ ತಿಳಿಸಿದರು. ಇನ್ನು ಸಭೆಯ ಅಧ್ಯಕ್ಷತೆ ವಹಿಸಿದ್ದ ಸಂಘದ ಅಧ್ಯಕ್ಷ ಕೆ ದೀಪಕ್ ಅವರು ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಸಾಲಿನ ಆಡಳಿತ ವರದಿ ಮಂಡನೆ ಹಾಗೂ ಅಂಗೀಕಾರ ಮತ್ತು ಆಡಿಟ್ ಆದ ಆರ್ಥಿಕ ಲೆಕ್ಕಗಳನ್ನು ಸಭೆಗೆ ಮಂಡಿಸಿ ಒಪ್ಪಿಗೆ ಪಡೆಯುವ ಹಾಗೂ ಲೆಕ್ಕ ಪರಿಶೋಧನಾ ವರದಿಗೆ ಆಡಳಿತ ಮಂಡಳಿ ಸಿದ್ಧಪಡಿಸಿರುವ ಅನುಸರಣಾ ವರದಿಯ ಮಂಡನೆ ಮತ್ತು ಅಂಗೀಕಾರ ಪಡೆಯುವ ವಿಚಾರ ಸೇರಿದಂತೆ ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಇಪ್ಪತ್ತಾರನೇ ಸಾಲಿನ ಅಂದಾಜು ಆಯವ್ಯಯ ಅನುಮೋದಿಸುವುದು ಮತ್ತು ಲೆಕ್ಕ ಪರಿಶೋಧಕರನ್ನ ನೇಮಿಸಿಕೊಳ್ಳುವ ಬಗ್ಗೆ ಸಭೆಗೆ ತಿಳಿಸಿದ್ದರಲ್ಲದೆ, ಕಳೆದ ಎಂಟು ವರ್ಷಗಳಿಂದ ಸಂಘದಿಂದ ನೂರಾರು ಪತ್ರಕರ್ತರಿಗೆ ಲಕ್ಷಾಂತರ ರೂಪಾಯಿ ಸಾಲ ನೀಡಿ ವಸೂಲಿ ಸಹ ಮಾಡಲಾಗಿದೆ. ಸಾಲ ಕಟ್ಟದೇ ಇರುವ ಪತ್ರಕರ್ತರ ವಿರುದ್ಧ ಕಠಿಣ ಕ್ರಮ ವಹಿಸಿ ಸಾಲ ವಸೂಲಿ ಮಾಡುವ ಅನಿವಾರ್ಯತೆ ಇದೆ ಎಂದರಲ್ಲದೆ, ತಮ್ಮೆಲ್ಲರ ಸಹಕಾರದಿಂದ ಸಂಘವು ಉತ್ತಮವಾಗಿ ನಡೆಯುತ್ತಿದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಕೆಲವು ಸದಸ್ಯರುಗಳು ಮಾತನಾಡಿ, ಸಂಘದ ಆರ್ಥಿಕ ಅಭಿವೃದ್ಧಿಗಾಗಿ ಪಿಗ್ಮಿ ಮತ್ತು ಇ ಸ್ಟ್ಯಾಂಪಿಂಗ್ ನಡೆಸುವಂತೆ ತಮ್ಮ ತಮ್ಮ ಸಲಹೆ ಸೂಚನೆಗಳನ್ನು ನೀಡಿದರು. ಕಾರ್ಯಕ್ರಮದಲ್ಲಿ ಹಿರಿಯ ನಿರ್ದೇಶಕರುಗಳಾದ ಪ್ರಗತಿ ಗೋಪಾಲಕೃಷ್ಣ, ದಿನೇಶ್ ಕುಮಾರ್, ರಾಘವೇಂದ್ರ, ಮುಕುಂದ, ಹುಲ್ಲಹಳ್ಳಿ ಮೋಹನ್ ಸುರೇಶ್, ಬೀಚನಹಳ್ಳಿ ಮಂಜು, ಮಹೇಶ್, ಜಯಶಂಕರಮೂರ್ತಿ, ನಾಗೇಂದ್ರ ಕುಮಾರ್, ದಾಸೇಗೌಡ, ಯಶವಂತ್ ಸೇರಿದಂತೆ ನೂರಾರು ಮಂದಿ ಸದಸ್ಯರುಗಳು ಉಪಸ್ಥಿತರಿದ್ದರು.
ತೀರ್ಮಾನವನ್ನು ಮಾಡಿದ್ವಿ. ಫಸ್ಟ್ ಆಗಿ ಹೇಳ್ಬೇಕಂದ್ರೆ ಯಾಕೋ ನನ್ಗೆ ಇಷ್ಟ ಆಗ್ಲಿಲ್ಲ. ಯಾಕೆ ಸುಮ್ಮನೆ ಈ ತರ ಇಟ್ಕೊಳ್ಳೋದು, ಯಾರು ಟಾರ್ಚರ್ ಕೊಡೋದು, ಆಮೇಲೆ ನೋಟಿಸ್ ಕಳ್ಸೋದು, ಇವೆಲ್ಲ ಯಾಕೆ? ಅದೇನೋ ಒಂದು ಸಣ್ಣ ಪ್ರಮಾಣ ಸಾಲ ತಗೊಂಡಿರ್ತಾರೆ. ಒಂದು ಸಣ್ಣ ಗುಂಪು ನಮ್ದು ಕಮ್ಯುನಿಟಿ. ತುಂಬಾ ನಾವು ಸಾಲ ಕೊಟ್ಟಿದೀವಿ ಅಂತ ಹೇಳಿ ಟಾರ್ಚರ್ ಲೆವೆಲ್ಗೆಲ್ಲ ಹೋಗ್ಬಾರ್ದು. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಅವ್ರದೇ ಆದಂತ ಆತ್ಮಗೌರವ ಇರ್ತದೆ, ಸಂಬಂಧಿಕರು ಇರ್ತಾರೆ, ಸ್ನೇಹಿತರು ಇರ್ತಾರೆ. ಮನೆಯಲ್ಲಿ ಸಾಲ ತಗೊಂಡಿರೋದು ಗೊತ್ತಿರಲ್ಲ. ಮನೆ ಹತ್ರ ಹೋದಾಗ ಏನೋ ಬೇರೆ ತರ ನೋವಾಗಬಾರ್ದು ಅಂತ ಹೇಳಿ ಇದುವರೆಗೆ ಮಾಡಿದೀವಿ. ಕಾನೂನಲ್ಲಿ ಇದ್ರೂ ಕೂಡ ನಾವು ನಮ್ಮ ಸಹಕಾರ ಸಂಘ ಅವರೆಲ್ಲರ ಸಹಕಾರದಿಂದ ನಡೀತಾ ಇರೋದು. ಅದರಿಂದ ಆ ಕೆಲ್ಸಕ್ಕೆ ಹೋಗಿಲ್ಲ. ಆದ್ರೆ ಕೆಲವರು ಅಂದ್ರೆ ಒಂದು ಐದಾರು ಜನ ಮಾತ್ರ ಆ, ಯಾವುದೇ ರೀತಿಯ ಇದಕ್ಕೆ ನೋಟಿಸ್ ಆಗಿರ್ಬೋದು, ಕ್ರಮಕ್ಕಾಗಿ ಜಗ್ತಾ ಇಲ್ಲ. ಅಂತ್ಯವ್ರಿಗೆ ನಾವು ಲೀಗಲ್ ಆಗಿ ಕ್ರಮ ತಗೋಬೇಕು ಅಂತೇಳಿ ಡಿಸೈಡ್ ಮಾಡಿದೀವಿ. ಈಗ ನಾನು ಜನರಲ್ ಬಾಡಿನ ಮಂಡಿಸ್ತಾ ಇದ್ದೀನಿ. ನೀವೆಲ್ಲ ಒಪ್ಪಿಗೆ ಕೊಟ್ರೆ ನಾವು ಅದನ್ನ ಕಾನೂನಾತ್ಮಕವಾಗಿ ತಗೊಂಡು ವಸೂಲಿ, ಯಾಕಂದ್ರೆ ಅಟ್ಲೀಸ್ಟ್ ಒಬ್ರಿಗಿಬ್ರಿಗೆ ಆದ್ರೆ ಆ, ಸ್ವಲ್ಪ ಸೀರಿಯಸ್ ಆಗಿ ಇನ್ನೂ ಕೇಳಿ ಹೇಳ್ತೀನಿ. ನನ್ಗೆ ಶರವಣ, ಕೋಟೆ ಶರವಣ ಬಂದಿದ್ದಾರೆ ಅನ್ನೋದು ಕೆಲವರು ಸಾಲ ತಗೊಂಡವರು ತುಂಬಾ ಪ್ರಾಮಾಣಿಕವಾಗಿ ಫೋನು ಮಾಡಿಸ್ಕೊಳ್ಳಲ್ಲ, ಅವ್ರು ಯಾವಾಗ ನೆನಪು ಮಾಡೋದು ಬೇಕಾಗಿಲ್ಲ, ಪ್ರತಿ ತಿಂಗಳು ಆ ಡೇಟ್ ದಿನ ಬಂದು ಕಟ್ಬಿಟ್ಟು ಹೋಗಂತ ನಮ್ಮ ಇವರು ಇದ್ದಾರೆ, ಪತ್ರಕರ್ತರು ಇದ್ದಾರೆ. ಇನ್ ಕೆಲವರು ನಾವು ಮಾಡ್ಕೊಂಡಿರ್ತಾರೆ. ಹಾಗಾಗಿ ಅಂಥವ್ರಿಗೆ ನಾವು ಈಗ ಲೀಗಲ್ ಆಗಿ ನೋಟಿಸ್ ನ ಜಾರಿ ಮಾಡಿ, ಆ ಚೆಕ್ ಅನ್ನ ಬ್ಯಾಂಕ್ಗೆ ಪ್ರೊಡ್ಯೂಸ್ ಮಾಡಿ ಕ್ರಮ ತಗೊಳ್ಳುವಂತ ಕೆಲಸವನ್ನು ಮಾಡ್ತೀವಿ. ಹಂಗ್ ಮಾಡೋದ್ರಿಂದ ಮುಂದಿನ ದಿನಗಳಲ್ಲಿ ರಿಕವರಿ ಚೆನ್ನಾಗಾಗುತ್ತೆ ಅಂತ ಹೇಳಿ ನಾನು ಭಾವಿಸ್ತೀನಿ.
ಅಲ್ಲಿ ಮಧ್ಯಾಹ್ನದ ನಂತರ ಅವರು ಪಿಗ್ಮಿ ಸಂಗ್ರಹ ಮಾಡಿದ್ರೆ ಅವ್ರ ಸಂಬಳ ಭರಿಸುವಂಥ ಇದು ಸಹ ನಮ್ಮ ಸಂಘಕ್ಕೆ ಬರಲ್ಲ. ಮತ್ತು ಪ್ರತಿ ನಮ್ಮ ಕಚೇರಿಗಳಿಗೆ ಯಾವುದೋ ಮೂರು ತಿಂಗಳಿಗೆ ಆರು ತಿಂಗಳಿಗೆ ಹೋದಾಗ ಕಷ್ಟ ಆಗುತ್ತೆ. ಆ ಕಚೇರಿಗೆ ಹೋದಾಗ ಕೈಯಲ್ಲಿ ಹಣ ಇದ್ದಾಗ ಅವರು ಪಿಗ್ಮಿ ರೂಪದಲ್ಲಿ ಕಟ್ಟಿಸ್ಕೊಂಡು ಆ ಪಿಗ್ಮಿ ಹಣವನ್ನು ಸಾಲಕ್ಕೆ ವರ್ಗಾವಣೆ ಮಾಡ್ಕೊಳ್ಳುವಂಥ ಒಂದು ಅವಕಾಶ ಇರ್ತದೆ. ಈ ಕೆಲವ್ರ ಹತ್ರ ಕೈ
ಅದು ಪತ್ರಿಕಾ ಕಚೇರಿಗಳಲ್ಲಿ ಹೋಗಿ
ಈ ಐವತ್ತು ನೂರು ರೂಪಾಯಿ ಮಿನಿಮಮ್ ನೂರು ರೂಪಾಯಿ ಹೋದ.
ಒಂದು ಒಂದು ಮಾಡೋಣ. ಈಗ ಈಗ ನಾವು
ಬಜೆಟ್ ನಲ್ಲಿ ಅವ್ರ ಅಮೌಂಟ್ನ ಆಡ್ ಮಾಡಲೇಬೇಕಾಗ್ತದೆ. ಈಗ ಪಿಗ್ಮಿ ಕಲೆಕ್ಟಿಂಗ್ ಅಲ್ಲಿ ಯಾರಾದ್ರೂ ನೂರು ರೂಪಾಯಿ ಕಟ್ಟಿದ್ರೆ ಅದಕ್ಕೆ some percentage five percent five rupees ಇದೆ, ಮೂರು ರೂಪಾಯಿ ಎಷ್ಟೋ ಕೊಡ್ತಾರೆ. ಅದು ಒನ್ ಟೈಮ್ ಇರ್ತದೆ. ಅದನ್ನೇ ತಿಂಗಳ ತಿಂಗಳ ಕೊಡ್ಬೇಕಾಗಿಲ್ಲ. ಅವ್ರು ನೂರು ರೂಪಾಯಿ ಕೊಟ್ಟಾಗ ನೂರು ರೂಪಾಯಿ ಕೊಡ್ತಾರೆ. ಆ ಮೂರು ಆ ನೂರು ರೂಪಾಯಿ ಮೂರು ರೂಪಾಯಿನ ಕಳೆದು ತೊಂಬತ್ತೇಳು ರೂಪಾಯಿ ಅರ್ನಿಂಗ್ ಮಾಡ್ತಕ್ಕಂಥದ್ದು ನಮ್ಮ ಸಂಘದ ಕೆಪಾಸಿಟಿ. ಅದನ್ನ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋಂಥದ್ದು ಪ್ರತಿ ತಿಂಗಳು ಅದ್ರ ಬಡ್ಡಿ ಅವ್ರಿಗೆ ಬ್ಯಾಂಕ್ ನಾವು ಕಮಿಷನ್ ಕೊಟ್ಟಿರ್ತೀವಿ, ಅದನ್ನ ಬಡ್ಡಿ ರೂಪದಲ್ಲಿ ನಾವು ವಸೂಲಿ ಮಾಡ್ತಕ್ಕಂಥದ್ದು ನಮ್ಮ ಕೆಪಾಸಿಟಿ ಅದು. ಹಂಗಾಗಿ ಆ ಸ- ಸಂಬಳಕ್ಕೆ ಅಂತ ಇಟ್ಕೊಳ್ಳೋದು ಬರ್ಡನ್ ಆಗ್ಬೋದು, ಅಂದ್ರೆ ಬೆಳೆಯೋ ತನಕ. ಅದಾದ್ಮೇಲೆ ಅದು ಒಂದು ಹತ್ತು ಸಾವಿರ ಹನ್ನೆರಡು ಸಾವಿರ ಕಮಿಷನ್ ಕೊಡೋಲ್ಲ. ಹಂಗಾಗಿ ಅದನ್ನ ಬೇಕಾದ್ರೆ ಪರಿಶೀಲನೆ ಮಾಡ್ಬೋದು.
ಕಮಿಷನ್ ತಗೊಳ್ಳಿ ನೀವು. ಪಿಗ್ಮಿನ ಈಗ ಇವತ್ತು ಈ ತಿಂಗಳು ಕಟ್ತೀನಿ, ನನ್ನ ತಿಂಗಳು ನೆಕ್ಸ್ಟ್ ಮಂತ್ ರಿಕವರಿ ಕೇಳ್ತೀನಿ ನಾನು. ಆ ರಿಕವರಿಗೆ ಇಂಟ್ರೆಸ್ಟ್ ಕೊಡಂಗಿಲ್ಲ. ದಿನೇಶ್ ಸರ್ಗೂ ಗೊಂದಲ ಇದೆ ಏನಾಗುತ್ತೆ ಅದರಲ್ಲಿ. ಪಿಗ್ಮಿ ರಿಕವರಿ ಹೆಂಗ್ ಕೊಡ್ಬೇಕು, ಯಾವ ಕೊಟ್ಟಾಗ ಇಂಟ್ರೆಸ್ಟ್ ಕೊಡ್ಬೇಕು, ಇಲ್ಲಾಂದ್ರೆ ಕೊಟ್ಟು ಕಟ್ಟೋದ್ರಲ್ಲೇ ನಮ್ಮ ಕಮಿಷನ್ ಹೆಂಗ್ ಹಿಡ್ಕೋಬೇಕು ಅನ್ನೋದು ನಾ- ನೀವು ಕ್ಲಾರಿಟಿ ತಗೊಳ್ಳಿ. ಅದು ಡಿ ಸಿ ಬ್ಯಾಂಕ್ ಅಲ್ಲ, ಯಾವ್ದಾದ್ರು ಸಹಕಾರ ಸಂಘದಲ್ಲಿ ಕ್ಲಾರಿಟಿ ತಗೊಳ್ಳಿ.
ಇಲ್ಲ ಸರ್, ನಾನು ಐದು ವರ್ಷ.
Pigmy minimum six month recovery ಮಾಡಂಗಿಲ್ಲ ನಾವು.
ಹೌದು.
ಕಟ್ಟಿದವರು ಡ್ರಾ ಮಾಡಂಗಿಲ್ಲ.
ಬ್ರಾಹ್ಮಣ.
ಸಿಕ್ಸ್ ಮಂತ್ ಆಫ್ಟರ್ ಡ್ರಾ ಮಾಡಿದ್ರೆ ನಾವು ಇಂಟ್ರೆಸ್ಟ್ ಕನ್ಸಿಡರ್ ಮಾಡ್ಬೇಕು. ನೀವು ನಾ ಎರಡು ತಿಂಗಳಿಗೆ ನಂಗೆ ಹದಿನೈದು ದಿವಸ ನಾ ಪಿಗ್ಮಿ ಕಟ್ಟಿರೋ ದುಡ್ಡು ಕೇಳ್ತೀನಿ ನಿಮ್ಮ ಹತ್ರ ಬಂದು ಕೊಡ್ಬೋದು. ವಿತ್ ನನ್ನಲ್ಲೇ ಇಂಟ್ರೆಸ್ಟ್ ಕಟ್ ಮಾಡ್ಕೊಂಡು ಕೊಡ್ಬೇಕು ನೀವು.
ಹೌದು ಹೌದು.
ಯಾಕಂದ್ರೆ ನಾವು ಏಜೆಂಟ್ ಕಮಿಷನ್ ಕೊಡ್ಬೇಕು.
ಪಿಗ್ಮಿ ಕಟ್ಟಿದವರು ಲೋನ್ ಕೊಡ್ತಾರೆ. ಆ ಲೋನ್ ಕೊಟ್ಟಾಗ ಪರ್ಸೆಂಟೇಜ್ ಜಾಸ್ತಿ ಇರುತ್ತೆ ನಮ್ದು. ಪಿಗ್ಮಿಯವರು ಲೋನ್ ಕೊಟ್ಟಾಗ ನಮ್ಗೆ ಬಡ್ಡಿ ಪರ್ಸೆಂಟ್ ಜಾಸ್ತಿ ಇರುತ್ತೆ. ಈಗ ಒಂದ್ ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಇಟ್ಕೊಳ್ಳಿ, ಸಾವಿರ ಒಂದು ಸಾವಿರ ರೂಪಾಯಿಗೆ ನಾವು ನೂರು ರೂಪಾಯಿ ಇಟ್ಕೊಂಡು ಕೊಡ್ತೀವಿ ನಾವು ಪಿಗ್ಮಿ ಕೊಡೋರು ಈ ಸಂಸ್ಥೆ. ಅವಾಗ ನಮ್ಗೆ ನೂರು ರೂಪಾಯಿ ಬಡ್ಡಿ ಪ್ಲಸ್ ಮೂರು ತಿಂಗಳಿಗೆ ನಮಗೆ ನೂರು ದಿನಕ್ಕೆ ನೂರು ರೂಪಾಯಿ ಬರುತ್ತೆ. ಆ ಥರದಲ್ಲಿ ನಮಗೆ ಈ ಪಿಗ್ಮಿದು ಆಗ್ಬೋದು. ಇಲ್ಲ ಅಂತ ಅಂದ್ರೆ ಲಾಸ್ ಆಗುತ್ತೆ.